ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಅಂಗನವಾಡಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ Teacher ಮತ್ತು Supervisor ಹುದ್ದೆ ಅರ್ಜಿ ಕರೆದಿದ್ದಾರೆ. ಅಂದರೆ ಅಂಗನವಾಡಿ Teacher ಮತ್ತು ಅಂಗನವಾಡಿ Supervisor ಹುದ್ದೆ ಅರ್ಜಿ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ ಅಥವಾ ಪಿ ಯು ಸಿ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಇವಾಗ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿಗಳು ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ನಿರ್ದೇಶನಾಲಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಅಂಗನವಾಡಿ ಇಲಾಖೆಯಲ್ಲಿ ನೇಮಕಾತಿಗಳು ಆರಂಭವಾಗಿವೆ. ಯಾವ ಜಿಲ್ಲೆಯಲ್ಲಿ ಆರಂಭವಾಗಿದೆ ಅಂತ ನೀವು ಈ ವಿಡಿಯೋದಲ್ಲಿ ಹೇಳ್ತೀನಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಕಂಟಿನ್ಯೂ ನೋಡಿ. ನೋಡಿ ಫ್ರೆಂಡ್ಸ್, ಮಾಹಿತಿ ಅಂತ ಕೊಟ್ಟಿದ್ದಾರೆ. ಡಬ್ಲ್ಯೂ ಸಿ ಡಿ ಬೀದರ್ ಅಂಗನವಾಡಿ ಹುದ್ದೆ ಸೂಚನೆ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಅಂಗನವಾಡಿ ಇಲಾಖೆ ಆಗಿರುತ್ತದೆ. ಇಲ್ಲಿ ಪೋಸ್ಟ್ ಹೆಸರು ಅಂಗನವಾಡಿ ಕಾರ್ಯಕರ್ತ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕರ ಹುದ್ದೆಗಳಾಗಿವೆ. ಅಂದರೆ ಅಂಗನವಾಡಿ Teacher ಮತ್ತು Supervisor ಹುದ್ದೆಗಳಾಗಿವೆ. ಒಟ್ಟು ಹುದ್ದೆಗಳ ಬಂದು ತೊಂಬತ್ತಾರು ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಬೀದರ್ನಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಇದೆ. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಹತ್ತು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭ ಆಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ನೀವು ಇಷ್ಟರೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇನ್ನು ಅಂಗನವಾಡಿ ಹುದ್ದೆಯ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ಗಳ ಹೆಸರು ಮತ್ತು ಪೋಸ್ಟ್ ಸಂಖ್ಯೆ ಕೊಟ್ಟಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರು ಮೂವತ್ತೊಂದು ಹುದ್ದೆ ಖಾಲಿವೆ. ಆಮೇಲೆ ಅಂಗನವಾಡಿ ಸಹಾಯಕಿಯರು ಅರವತ್ತೈದು ಹುದ್ದೆ ಖಾಲಿವೆ. ಆದರೆ ಅಂಗನವಾಡಿ Teacher ಮತ್ತು Supervisor ಹುದ್ದೆಗಳಾಗಿವೆ. ಇಲ್ಲಿ ಅಂಗನವಾಡಿಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ ಅಭ್ಯರ್ಥಿಯು ಪಿ ಯು ಸಿ ಪೂರ್ಣಗೊಳಿಸಿರಬೇಕು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಅಧ್ಯಯನ ಮಾಡಿರಬೇಕು ಮತ್ತು ಅಂಗನವಾಡಿ ಸಹಾಯಕರಿಗೆ ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ತತ್ಸಮಾನ ಪಾಸ್ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಅಂಗನವಾಡಿ ಸಹಾಯಕರಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಕಾರ್ಯಕರ್ತೆಯರಿಗೆ ಪಿ ಯು ಸಿ ಪಾಸ್ ಅವರು ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಯ ವಯೋಮಿತಿ ಬಂದ್ಬಿಟ್ಟು ವಯಸ್ಸಿನ ಮಿತಿ ಕೊಟ್ಟಿದ್ದಾರೆ. ಇಲ್ಲಿ ನೇಮಕಾತಿ ಅಧಿಸೂಚನೆ ಪ್ರಕಾರ ಕನಿಷ್ಠ ಹತ್ತೊಂಬತ್ತು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತೈದು ವರ್ಷ ಒಳಗೆ ಇದ್ದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಮೆರಿಟ್ ಮೂಲಕ ಆಯ್ಕೆ ಮಾಡ್ತಾರೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಸ್ಯಾಲ್ರಿ ಬಂದ್ಬಿಟ್ಟು ಇಲ್ಲಿ ಡಬ್ಲ್ಯೂ ಸಿ ಡಿ ಬೀದರ್ ಅಂಗನವಾಡಿ ನಿಯಮಗಳ ಪ್ರಕಾರ ಅಂದರೆ ಅದು ಅಂಗನವಾಡಿ ನಿಯಮಗಳ ಪ್ರಕಾರ ಸ್ಯಾಲ್ರಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಆಫೀಸಿಯಲ್ ಅಂತ ನೋಟಿಫಿಕೇಶನ್ ಆಗಿರ್ತದೆ. ಕರ್ನಾಟಕ ಸರ್ಕಾರದಿಂದ ಕೊಟ್ಟಿದ್ದಾರೆ. ಇಲ್ಲಿ ಜಿಲ್ಲೆಗಳ ಹೆಸರು ಮತ್ತು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಏನಾಗಿರ್ಬೇಕಂತ ನೀವು ಒಂದ್ಸರಿ ಓದ್ಕೋಬೋದು. ಅದನ್ನ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಅರ್ಹತೆ ಕೊಟ್ಟಿದ್ದಾರೆ, ವಯೋಮಿತಿ, ಸ್ಥಳೀಯತೆ, ಅಂಗನವಾಡಿ ಕಾರ್ಯಕರ್ತೆಗೆ ಪಿ ಯು ಸಿ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅಂಗನವಾಡಿ ಸಹಾಯಕ ಹುದ್ದೆಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಜನಸಂಖ್ಯೆ ಆಧಾರದ ಮೇಲೆ ಇಲ್ಲಿ ಯಾವ ರೀತಿ ಆಯ್ಕೆ ಮಾಡ್ಕೋದು ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಇದು ಸುಮಾರು ಒಂದು ನಾಲ್ಕೈದು ಪೇಜ್ ಪಿ ಡಿ ಎಫ್ ಇದೆ, ಸಾರಿ ಒಂಬತ್ತು ಪೇಜ್ ಪಿ ಡಿ ಎಫ್ ಇದೆ. ಎಲ್ಲವನ್ನು ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇವಾಗ ನೇರವಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ನಾವು ಅಫಿಷಿಯಲ್ ವೆಬ್ಸೈಟ್ ಹೋಗಿ ಅದನ್ನು ತೋರಿಸ್ತೀನಿ ಇವಾಗ.
ನೋಡಿ ಫ್ರೆಂಡ್ಸ್, ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನೀವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸುಮಾರು ನಾಲ್ಕೈದು ಲಿಂಕ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಯೂಸರ್ ಮ್ಯಾನುವಲ್, ಬಳಕೆದಾರ ಕೈಪಿಡಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ಪಿ ಡಿ ಎಫ್ ತೆಗೆದು ನೋಡ್ಕೋಬೋದು. ಆಮೇಲೆ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ತಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕರ ನೇಮಕಾತಿಗೆ ಸರ್ಕಾರ ಸೂಚನೆ ಕೊಟ್ಟಿದ್ದಾರೆ, ಮಾರ್ಗಸೂಚಿ, ಅದನ್ನು ಓದ್ಕೋಬೋದು. ಆಮೇಲೆ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರ ಅಂಗನವಾಡಿ ಸಹಾಯಕರ ಹುದ್ದೆಗೆ ಅರ್ಜಿ, ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಆಮೇಲೆ ಫಸ್ಟ್ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆಮೇಲೆ ಫೋಟೋ ಮತ್ತು ಸೈನ್ ಅಪ್ಲೋಡ್ ಮಾಡಬೇಕಾಗುತ್ತೆ ಈ ಲಿಂಕ್ ಮೂಲಕ. ಆಮೇಲೆ ನೆಕ್ಸ್ಟು ಡಾಕ್ಯುಮೆಂಟ್ ಅಪ್ಲೋಡ್ ಅಪ್ಲೋಡ್ ಮಾಡಬೇಕು ಈ ಲಿಂಕ್ ಮೂಲಕ. ಲಾಸ್ಟಿಗೆ ಇಲ್ಲಿ ಅರ್ಜಿಯನ್ನು ಇಲ್ಲಿಂದ ಪ್ರಿಂಟ್ ತಗೋಬೋದು. ಇವಾಗ ಅರ್ಜಿನ ಹೇಗೆ ಸಲ್ಲಿಸಬೇಕಾದ್ರೆ ಇದು ಲಿಂಕ್ ಓಪನ್ ಆಗಿದೆ, ಈ ರೀತಿ ಬರುತ್ತೆ ಫಸ್ಟ್ನೇ ಪೇಜ್. ಇಲ್ಲಿ ಸೆಲೆಕ್ಟ್ ಅಂತ ಕೊಟ್ಟಿದ್ದಾರೆ, ಬೀದರ್ ಅಂತ ತಗೋಬೇಕಾಗುತ್ತೆ, ಬೀದರ್ ಜಿಲ್ಲೆಯವರು. ಆಮೇಲೆ ಪ್ರಾಜೆಕ್ಟ್ ಯಾವ ಊರಿಗೆ ಹಾಕ್ತೀರಾ ಆಯ್ಕೆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಆಗಿ ಬೀದರ್ ತಗೋತೀನಿ. ಆಮೇಲೆ ಅಧಿಸೂಚನೆ ಸಂಖ್ಯೆ ಕೊಟ್ಟಿದ್ದರಲ್ಲಿ ಒನ್ ಅಥವಾ ಟೂ ತಗೋಬೋದು. ಇಲ್ಲಿ ಹುದ್ದೆಗಳು ಅಂಗನವಾಡಿ ವರ್ಕರ್ ಹುದ್ದೆ ಖಾಲಿ ಆಟೋಮೆಟಿಕ್ ಆಗಿ ಬರುತ್ತೆ. ನೀವು ಇದನ್ನು ಚೇಂಜ್ ಮಾಡಿದ್ರೆ ಅದು ಕೂಡ ಚೇಂಜ್ ಆಗುತ್ತೆ. ಇದು ಹೆಲ್ಪರ್ ಅಂತ ಬರುತ್ತೆ. ಇವಾಗ ಅಂಗನವಾಡಿ ವರ್ಕರ್ ತೊಗೋಣ. ಇಲ್ಲಿ ಕಾಸ್ಟ್ ವೈಸು ಇತರ ಜನರಲ್ದವ್ರು ಹಾಕ್ಬೋದು, ಎಸ್ ಸಿ ಎಸ್ ಟಿ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಯಾವ ಕಾಸ್ಟ್ ಇದೆ ಅದನ್ನ ಹಾಕಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಪೇಜ್ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್, ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನೀವು please select your vacancy as per your choice ಕೊಟ್ಟಿದ್ದಾರೆ. ಅಂದರೆ ನೀವು ಯಾವ ಗ್ರಾಮಿಗೆ ಅಪ್ಲೈ ಮಾಡ್ತಾರ ಇಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಪೇಜ್ ನಂಬರ್ ಕೆಳಗೆ ಒನ್ ಟೂ ತ್ರೀ ಅಂತ ಕೊಟ್ಟಿದ್ದಾರೆ. ಫಸ್ಟ್ನೇ ಪೇಜಲ್ಲಿ ಎಷ್ಟು ಹೆಸರಿವೆ ಇಲ್ಲಿ ನೋಡಿ. ಎಕ್ಸಾಂಪಲ್ ನಾವು ಬೀದರ್ ಅಂತ ಕೊಟ್ಟಿದ್ದಾರೆ, ಅರ್ಬನ್ ಏರಿಯಾ ಅಂತ ಕೊಟ್ಟಿದ್ದಾರೆ, ಬೀದರ್ ಅಂತ. ಅಂಗನವಾಡಿ ವರ್ಕರ್ ಅಂತ ಜನರಲ್ ಪೋಸ್ಟ್ ಇದೆ ಇದು. ಇಲ್ಲಿ ನೀವು ನಾನಂತ ಇಲ್ಲಿ ಟಿಕ್ ಮಾಡ್ಕೋಬೇಕಾಗತ್ತೆ, ಯಾವ ಪೋಸ್ಟ್ ಹಾಕ್ತಾರೆ ಅದನ್ನು ಯಾವ ಊರಿಗೆ ಟಿಕ್ ಮಾಡ್ಕೊಂಡು ನೆಕ್ಸ್ಟ್ ಈ ರೀತಿ ಪೇಜ್ ಮತ್ತೆ ಓಪನ್ ಆಗುತ್ತೆ. ಇಲ್ಲಿ ಇದೆಲ್ಲ ಆಟೋಮೆಟಿಕ್ ಬಂದಿರುತ್ತೆ. ಅಪ್ಲಿಕೇಶನ್ ಹೆಸರು, ನಿಮ್ಮ ಎಸ್ ಎಲ್ ಸಿ ಮಾರ್ಕ್ನಲ್ಲಿ ಇರೋ ರೀತಿ ಹೆಸರು ಹಾಕಿ. ಇಲ್ಲಿ ಕೆಳಗೆ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕು, ಅದು ಏಜ್ ಆಟೋಮೆಟಿಕ್ಕಾಗಿ ಬರುತ್ತೆ. ಆಮೇಲೆ ಜೆಂಡರ್ ಫಿಮೇಲ್ ಬಂದಿರುತ್ತೆ. ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹತ್ತನೇ ತರಗತಿ ಅಧ್ಯಯನ ಮಾಡಿದ ಭಾಷೆ ಕನ್ನಡ ಅಂತ ಹಾಕಬೇಕಾಗತ್ತೆ. ದ್ವಿತೀಯ ಭಾಷೆ ಕೂಡ ಕನ್ನಡ ಹಾಕಿ ನಡೀತೆ. ಆಮೇಲೆ ಇಲ್ಲಿ ನಿಮ್ಮ ತಾಯಿ ಹೆಸರು ಹಾಕಬೇಕಾಗತ್ತೆ, ತಂದೆ ಹೆಸರು, ವಿವಾಹಿತರಾಗಿದ್ದರೆ ಎಸ್ ಅಂತ ಹಾಕಿ ಅಥವಾ ನೋ ಅಂತ ಹಾಕಿ. ಆಮೇಲೆ ಇಲ್ಲಿ ವಿವಾಹಿತ ಆಗಿದ್ದರೆ ಸಂಗಾತಿ ಹೆಸರು ಬರುತ್ತೆ, ನೋ ಅಂತ ಹಾಕಿದರೆ ಬರೋದಿಲ್ಲ. ಆಮೇಲೆ ಇಲ್ಲಿ ನಿಮ್ಮ P U C register number ಹಾಕಬೇಕಾಗುತ್ತೆ, P U C marks, total marks ಅಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಪರ್ಸೆಂಟೇಜ್ ಆಟೋಮೆಟಿಕ್ಕಾಗಿ ಬರುತ್ತೆ. ನಿಮ್ಮ ಆಧಾರದಲ್ಲಿರ್ತಕ್ಕಂಥ ಅಡ್ರೆಸ್ಸನ್ನು ಕರೆಕ್ಟಾಗಿ ಇಲ್ಲಿ ಫಿಲಪ್ ಮಾಡಿ. ರಾಜ್ಯ ಕರ್ನಾಟಕ ಇರುತ್ತೆ, ಜಿಲ್ಲೆಯನ್ನು ನೀವು ಚಾಯ್ಸ್ ಮಾಡಿ ಯಾವ ಜಿಲ್ಲೆಯಿಂದ ಹಾಕ್ತೀರ ಆ ಜಿಲ್ಲೆ ಹಾಕಿ. ಆಮೇಲೆ ತಾಲೂಕು ಬರುತ್ತೆ, ಪಿನ್ ಕೋಡು, ನಿಮ್ಮ mobile number, email I D, ಇಲ್ಲಿ R D sir R D number ಹಾಕಬೇಕಾಗುತ್ತೆ. ನಿವಾಸ ಪ್ರಮಾಣ ಪತ್ರದ್ದು ಇದು ಸ್ಟಾರ್ ಮಾರ್ಕ್ ಇದೆ, ಕಂಪಲ್ಸರಿ ಹಾಕಬೇಕು. ಇಲ್ಲಿ ಹಾಕಿ. ಇಲ್ಲಿ ಅಡಿಷ್ನಲ್ ಅಂತ ಕೊಟ್ಟಿದ್ದಾರೆ, ಯಾವ್ದು ಇದ್ದರೆ ನೀವು ಟಿಕ್ ಮಾಡ್ಬೋದು, ಇಲ್ಲಿ ಕೊಡ್ಬೋದು. ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಇದು ಗ್ರೂಪ್ ಕೊಟ್ಟಿದ್ದಾರೆ, ಇದನ್ನು ಇದು ಯಾವುದೇ ಇದು ನೋಡ್ಕೊಂಡು ಟಿಕ್ ಮಾಡಿ ಬಿಡ್ಬೋದು. ಲಾಸ್ಟಿಗೆ ಅಗ್ರಿ ಅಂತ ಟಿಕ್ ಮಾಡಿ. ಇಲ್ಲಿ ಪ್ರಿವ್ಯೂ ಬರುತ್ತೆ, ಪ್ರಿವ್ಯೂ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ಮತ್ತೆ ಈ ಪೇಜಿಗೆ ಹೋಗುತ್ತೆ, ನಿಮ್ಮ ಭಾವಚಿತ್ರ ಫೋಟೋ ಅಪ್ಲೋಡ್ ಮಾಡಿ ಅಂತ. ಆಮೇಲೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು. ನೀವು ಏನು ಡಾಕ್ಯುಮೆಂಟ್ ಅಲ್ಲಿ ಟಿಕ್ ಮಾಡಿರ್ತಲ್ಲ ಅದನ್ನೆಲ್ಲನೂ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. S L C, P U C marks card, Aadhaar card, ಆಮೇಲೆ ಕಾಸ್ಟ್ ಇನ್ಕಮು, ಒಂದು ಫೋಟೋ, ಸಹಿ, ಕನ್ನಡ ಮಾಧ್ಯಮ ಗ್ರಾಮೀಣ ಎಲ್ಲ ಬರ್ತವೆ, ಎಲ್ಲ ಸ್ಕ್ಯಾನ್ ಮಾಡಿಟ್ಕೊಂಡು ಅದು ಸಲ್ಲಿಸಬೇಕು. ಆಮೇಲೆ ಲಾಸ್ಟಿಗೆ ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ಬರುತ್ತೆ. ಇನ್ನು ಪ್ರಿಂಟ್ ಅಪ್ಲಿಕೇಶನ್ ಹೊಡೆದಾಗ ನಿಮ್ಮ ಅರ್ಜಿ ನಂಬರ್ ಹಾಕಿ ನೀವು ನೇರವಾಗಿ ಪ್ರಿಂಟ್ ತಗೋಬೋದ್ರಿಂದ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅದು ಈ ರೀತಿ ಬರುತ್ತೆ. ಇಲ್ಲಿ ಅಪ್ಲಿಕೇಶನ್ I D ಹಾಕಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಸಬ್ಮಿಟ್ ಕೊಟ್ಟರೆ ಅಪ್ಲಿಕೇಶನ್ ಫಾರ್ ಪ್ರಿಂಟ್ ಬರುತ್ತೆ. ಪ್ರಿಂಟೌಟ್ ತಗೊಂಡು ನೀವು ತಮ್ಮ ಹತ್ರ ಇಟ್ಕೋಬಹುದು. ಓಕೆ ಫ್ರೆಂಡ್ಸ್, ತಮಗೆ ಇದೊಂದು ಸಣ್ಣ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.